ಹಿಂದೆ ಕೃಷ್ಣದೇವರಾಯರ ಕಾಲದಲ್ಲಿ, ಚತುರ್ಥ ಕೃಷ್ಣರಾಜರ ಒಡೆಯರ ಕಾಲದಲ್ಲಿ, ತುಂಬ ಹಿಂದಿನ ಕಾಲದಲ್ಲಿ ಸಂತ ಮಹಾತ್ಮರಿಗೆ ಸ್ವಲ್ಪ ಅವಕಾಶಗಳಿತ್ತು. ಇವತ್ತಿನ ಈ ಕರ್ನಾಟಕ ಸರ್ಕಾರದಲ್ಲಿ ಕನ್ ಯಾವ್ಯಾವ ಸಂತರಿದ್ದಾರೆ ಅವನ್ನೆಲ್ಲ ಪಟ್ಟಿ ಮಾಡ್ಕೋತಾರೆ. ಯಾರ್ಯಾರು ಭಾಜಪಾ ಬಗ್ಗೆ ಮಾತಾಡ್ತಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾರ್ಯಾರು ಹಿಂದೂ ಬಗ್ಗೆ ಮಾತಾಡ್ತಿದ್ದಾರೆ ಅವನ್ನೆಲ್ಲ ಪಟ್ಟಿ ಮಾಡ್ಕೋತಾರೆ. ಪಟ್ಟಿ ಮಾಡ್ಕೊಂಡು ಆ ಭೂಮಿಗೆ ಅದೆಂತ ವಕ್ಫ್ ಕಮಿಟಿ ಅಂತ ಏನೋ ಅಂದ್ರಲ್ಲ, ಅಂಥವ್ರು ತಂದು ಜೋಡಿಸುವಂಥ ಏನು ಹೇಳ್ಬೋದು ನಂಗಂತೂ ಅರ್ಥ ಆಗಲ್ಲ. ಇವರನ್ನಂತೂ ನಿಜವಾದ ಮಕ್ಕಳು ಅಂತ ಹೇಳೋಕ್ಕಾಗಲ್ಲ. ಅಂತ ಮೂರ್ಖ ಸರ್ಕಾರ ಕರ್ನಾಟಕದಲ್ಲಿ ಇವಾಗ ವಿರಾಜಮಾನವಾಗಿದೆ. ಒಬ್ಬ ಮೊನ್ನೆ ಸೈಕಲ್ ಮೂ ಎರಡು ಗಾಲಿ ಮೇಲೆ ಸೈಕಲಲ್ಲಿ ಓಡಾಡ್ತಿದ್ದ, ಇನ್ನೂ ಓಡಾಡ್ತಾವನೋ ಏನೋ ಗೊತ್ತಿಲ್ಲ, ಹಾಗೆ ಮುಂದೆ ಓಡಾಡ್ತಿದ್ರೆ ಭಾಳ ಚಲೋ ಅನಿಸ್ತದೆ. ಆದರೆ ಉತ್ತರ ಭಾರತದಲ್ಲಿ ನೀವು ಹೋಗಿ ನೋಡಿ, ಮಾಮೂಲಿ ಮನುಷ್ಯ ಬೇಡ್ರಿ, ಕಾವಿ ಬಟ್ಟೆ ಹಾಕ್ಕೊಂಡವ್ರು ಕತ್ತಿ ಗುರಾಣಿ ಗದೆ ಹಿಡ್ಕೊಂಡು ಆ ದನಗಳನ್ನು ಸಂರಕ್ಷಣೆ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ. ಅವರ ಶೌರ್ಯ, ಅವರ ಧೈರ್ಯ ಒಬ್ಬ ರಾಜನಿಗೂ ಕೂಡ ಇಲ್ಲ. ಅಂತ ಯೋಗಿ ಸರ್ಕಾರ ನಿಜವಾಗೂ ಎಲ್ಲ ಯೋಗಿಗಳನ್ನು ಭೋಗಿತನದಿಂದ ತಪ್ಪಿಸಿ ವಿಜಯಿಯನ್ನಾಗಿ ಮಾಡತಕ್ಕಂಥ ಯೋಗಿನಾಥನಿಗೆ ಜಯವಾಗಲಿ, ವಿಜಯವಾಗಲಿ, ಅದರ ವಿರುದ್ಧ ನಡ್ಕೊಂಡವರೆಲ್ಲ ಪತನವಾಗಲಿ ಅಂತ ಹೇಳ್ತೀನಿ.
ನೀವು ಕೊನೆಯ ಪ್ರಶ್ನೆ, ತಾವೊಬ್ಬ ಸಾಮಾನ್ಯ ಹುಡುಗಿಯಾಗಿ,
ಹ್ಞೂ ಹ್ಞೂ ಹುಡುಗಿ ಅಲ್ಲ, ನಮ್ಮ ಮುದುಕಿ. ಹ್ಞೂ ಹ್ಞೂ ಹ್ಞೂ.
ಈಗ ಮುದುಕಿ, ಮೊದಲು ಇಡೀ ದಕ್ಷಿಣ ಭಾರತದ ಮಹಾಮಂಡಲೇಶ್ವರಿಯಾಗಿ.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.